ನೆಹರು ನಗರದ ಶ್ರೀ ವೀರಮಾರುತಿ ದೇವಸ್ಥಾನದಲ್ಲಿ ಕಾರ್ತಿಕ ದೀಪೋತ್ಸವವನ್ನು ಅದ್ಧೂರಿಯಾಗಿ ಆಚರಿಸಲಾಯಿತು. ಇದೇ ಸಂದರ್ಭದಲ್ಲಿ ಮಹಿಳೆಯರು ವಿವಿಧ ವಿಧದ ರಂಗೋಲಿಗಳನ್ನು ಹಾಕಿ ದೀಪವನ್ನು ಇಟ್ಟು ಹಬ್ಬವನ್ನು ಆಚರಿಸಿದರು.
ಸಾಗರದ ನೆಹರು ನಗರದಲ್ಲಿ ಶ್ರೀ ವೀರ ಮಾರುತಿ ದೇವಸ್ಥಾನದಲ್ಲಿ ಅದ್ದೂರಿಯಾದ ಕಾರ್ತಿಕ ದೀಪೋತ್ಸವ ವಿಜೃಂಭಣೆಯಿಂದ ನಡೀತಾ ಇದೆ.
ಶ್ರೀ ವೀರ ಮಾರುತಿ ಆಂಜನೇಯ ದೇವಸ್ಥಾನದ ದೇವಸ್ಥಾನದ ಆ, ಕಾರ್ತಿಕ ದೀಪೋತ್ಸವದಲ್ಲಿ ಕೇರಿಯ ಆ, ಮಹಿಳೆಯರು ಆ, ರಂಗೋಲಿಗಳನ್ನು ಹಾಕಿ ವಿಜೃಂಭಣೆಯಿಂದ ದೀಪೋತ್ಸವ ಆಚರಣೆ ಮಾಡ್ತಾರೆ. ವಿಶೇಷವಾದ ಬಣ್ಣಗಳಿಂದ ರಂಗೋಲಿಗಳನ್ನು ಹಾಕಿ ಕಾರ್ತಿಕ ದೀಪೋತ್ಸವವನ್ನು ಆಚರಿಸ್ತಾರೆ. ಇದು ಬಂದ್ಬಿಟ್ಟು ನೆಹರು ನಗರದ ಉಪ್ಪರ್ ಕೇರಿಯಲ್ಲಿರುವಂತಹ ಈ ಒಂದು ರಂಗೋಲಿಗಳನ್ನು ಹಾಕೋದು. ಬಹಳಷ್ಟು ಅದ್ಭುತವಾದಂತಹ ರಂಗೋಲಿಗಳನ್ನು ಹಾಕ್ತಾರೆ ಇಲ್ಲಿನ ಏರಿಯಾದ ಮಹಿಳೆಯರು. ರಂಗೋಲಿನೂ ಕೂಡ ನೋಡ್ಬೋದು, ಒಂದು ಅದ್ಭುತವಾದಂತಹ ರಂಗೋಲಿ, ವಿವಿಧ ಬಣ್ಣಗಳಿಂದ ಅಲಂಕೃತವಾದ ಈ ರಂಗೋಲಿ. ಶಿವಲಿಂಗದ ಮೇಲೆ ರಂಗ್ ಕಮಲದ ಮೇಲೆ ಶಿವಲಿಂಗ ನೋಡ್ಬೋದು. ವಿಶೇಷವಾದಂಥ ರೀತಿಯಲ್ಲಿ ಇಲ್ಲಿ ಕಾರ್ತಿಕ ದೀಪೋತ್ಸವ ಆಚರಿಸ್ತಾರೆ.
ಆ, ರಂಗೋಲಿನೇ ಒಂಥರ ಅದ್ಭುತವಾಗಿ ವಿಶೇಷವಾಗಿರತ್ತೆ. ಇಲ್ಲಿನ ರಂಗೋಲಿ ಬಹಳಷ್ಟು ಖುಷಿ ಕೊಡತ್ತೆ ನೋಡ್ಬೇಕಂದ್ರೆ. ಪ್ರತಿಯೊಬ್ಬರ ಮನೆ ಬಾಗಿಲಿನ ಆವರಣದಲ್ಲಿ ಆ, ಬಗೆ ಬಗೆ ವಿಧ ವಿಧದ ರಂಗೋಲಿಗಳನ್ನು ನೀವು ನೋಡ್ಬೋದು ಇಲ್ಲಿ. ಇಲ್ಲೂ ಕೂಡ ಅದ್ಭುತವಾಗಿ ಮಾಡ್ತಾ ಇದ್ದಾರೆ ರಂಗೋಲಿನ ಮಹಿಳೆಯರು. ಆ, ತುಂಬಾ ಅದ್ಭುತವಾಗಿ ಮಾಡಿದ್ದಾರೆ. ಇದು ಅಯೋಧ್ಯೆಯ ಒಂದು ರಂಗೋಲಿ.
ಬ್ರಷ್ ಅಲ್ಲಿ ಇದೆ, ಬ್ರಷ್ ಅಲ್ಲಿ ಒಂದ್ ಸ್ವಲ್ಪ ಇದ್ ಮಾಡ್ರಿ ಅದು. ರವಿ, ಈ ಕಲರ್ ಹೂ ಬೇಕೇನ? ಎಲ್ಲ ಕಲರ್ ಹೂ. ಆರೆಂಜ್ ಖಾಲಿ ಮಾಡಿದ್ಯಾ? ಆರೆಂಜ್.
ಒಂದಕ್ಕಿಂತ ಒಂದು ಅದ್ಭುತವಾದ ಆ, ಆಗಿದೆ ರಂಗೋಲಿ. ಆ, ಬಹಳಷ್ಟು ಖುಷಿ ಕೊಡತ್ತೆ ಈ ರಂಗೋಲಿ ನೋಡೋದ್ರಲ್ಲಿ. ರಸ್ತೆ ಉದ್ದಕ್ಕೂ ದೀಪ ಅಲಂಕಾರಗಳಿಂದ ಕಂಗೊಳಿಸ್ತಿರತ್ತೆ. ನೋಡ್ಬೋದು ಇಲ್ಲಿ ಎಷ್ಟು ಬೃಹದಾಕಾರದ ರಂಗೋಲಿ ಹಾಕಿದ್ದಾರೆ. ಹ್ಮ್, ಅದ್ಭುತವಾದಂಥ ರಂಗೋಲಿ. ಆ, ಶ್ರೀ ವೀರಮಾರುತಿ ಯುವಕ ಸಂಘ ಹಾಗೂ ಆ, ಉಪ್ಪರಕೇರಿ ನೆಹರು ನಗರ ಇಲ್ಲಿನ ಮಹಿಳೆಯರು ಹಾಕಿರುವಂತಹ ಈ ಬೃಹದಾಕಾರದ ರಂಗೋಲಿ ನೋಡೋಣ ಯಾರ್ಯಾರಿಗೆ ಇಷ್ಟ ಆಗಿದೆ. ಎಲ್ಲರೂ ಲೈಕ್, ಶೇರ್, ಕಾಮೆಂಟ್ಸ್ ಮಾಡಿ ಅನ್ನುತ್ತಾ ಲೈವ್ ಸಾಗರ್ ನಿಮಗಾಗಿ ವಿಶೇಷ ಸುದ್ದಿಯನ್ನು ತಂದಿದೆ ನೆಹರು ನಗರದಿಂದ.
ನಮಃ. ಪೂಜಯಾಮಿ. ಧ್ಯಾನಂ ಪೂಜಯಾಮಿ. ಆತ್ಮವಾಹನಾಯ ನಮಃ. ಪೂಜಯಾಮಿ.